ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ರಂಗೋಲಿ ತುಂಬಾ ಚೆನ್ನಾಗಿ ಬಂದಿದೆ. ಸಂಕ್ರಾಂತಿ ಹಬ್ಬ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡೋಣ ಬನ್ನಿ. ನಾನೀಗ ಹಬ್ಬದ ಪ್ರಯುಕ್ತ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ.
ಬನ್ನಿ, ಈಗ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಡ್ರೈ ಆಗಿ ಬಿಸಿ ಮಾಡ್ಕೊತೀನಿ. ಬಿಸಿ ಮಾಡಿ ಆನಂತರ ಇದನ್ನು ತೊಳಿಬೇಕು. ಹಾಗೇನೆ ಮಾಡಬೇಡಿ, ಚೆನ್ನಾಗಿರಲ್ಲ. ಒಟ್ಟಿಗೆ ಬೇಯಿಸ್ಕೊಂಡ್ರೆ ಅದು ಬೇಯಿಂದಾದಮೇಲೆ ಸ್ವಲ್ಪ ಸಿಹಿದು ಮತ್ತು ಸ್ವಲ್ಪ ಖಾರದು ಮಾಡ್ಕೋಬೋದು. ಒಂದು ಲೋಟಷ್ಟು ಹೆಸರುಬೇಳೆ ಹಾಕಿದ್ದೀನಿ. ಸಿಹಿ ಪೊಂಗಲ್ಲು ಸಂಕ್ರಾಂತಿ ಹಬ್ಬದಲ್ಲಿ ಸ್ಪೆಷಲಾಗಿ ಮಾಡ್ತಾರೆ. ನಾವು ಉತ್ತರ ಕರ್ನಾಟಕ ಸೈಡ್ ಆಗಿರೋದ್ರಿಂದ ಪೊಂಗಲ್ಲು ಮತ್ತು ರೊಟ್ಟಿ ಎರಡೂ ಮಾಡ್ತೀವಿ ನಾವು. ಈ ಥರ ಹೆಸರುಬೇಳೆನ ಡ್ರೈ ಆಗಿ ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೂರು ಕಲರು ಸ್ವಲ್ಪ ಚೇಂಜ್ ಆಗಿದ್ದು. ಇವತ್ತಿನ ಈ ಸಂಕ್ರಾಂತಿ ಸ್ಪೆಷಲ್ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಚಾನೆಲ್ಗೆ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ. ನೋಡಿ, ಇಷ್ಟ ಆದರೆ ಸಾಕು. ಲೈಟಾಗಿ ಹುರ್ಕೊಂಡಿದ್ದೀನಿ. ಇದನ್ನ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತೊಳ್ಕೊಬೇಕು. ನೋಡಿ, ಇದೇ ಲೋಟದಲ್ಲಿ ನಾನು ಹೆಸರುಬೇಳೆ ಹಾಕಿದ್ದು. ಇದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿನೂ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ನೋಡಿ, ಈಗ ಹೆಸರುಬೇಳೆ ಮತ್ತು ಅಕ್ಕಿನ ತೊಳೆದಿದ್ದೀನಿ. ಇದಕ್ಕೆ ಬೇಕಾಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಇರಬೇಕು ಇದು, ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಷ್ಟು ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಇದಕ್ಕೆ ಕುಕ್ಕರ್ ಮುಚ್ಚಿಬಿಡೋಣ. ಇದನ್ನು ಮುಚ್ಚಿಬಿಟ್ಟು ಇದಕ್ಕೆ 2 ವಿಷಲು ಕುದಿಸ್ಕೊಳ್ಳೋಣ. ಒಂದು 3 ವಿಷಲ್ ಆಗಲಿ ಇದು. ನೋಡಿ, ಹೆಸರುಬೇಳೆ ಮತ್ತು ಅಕ್ಕಿ ತುಂಬಾ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಬೇಕಿದು. ಕರೆಕ್ಟಾಗಿ ಆಗಿದೆ ನೀರು. ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಇದರಲ್ಲಿ ಅರ್ಧ ನಾನು ಖಾರ ಪೊಂಗಲ್ ಮಾಡ್ತೀನಿ, ಇನ್ನೂ ಅರ್ಧ ಸಿಹಿ ಪೊಂಗಲ್ ಮಾಡ್ತೀನಿ. ಇದಕ್ಕೆ ನಾನು ಕರಗಿಸಿರೋ ಬೆಲ್ಲದ ನೀರು ಹಾಕ್ತಾ ಇದ್ದೀನಿ. ಏಕೆಂದರೆ ಇದ್ರಲ್ಲಿ ಕಸರು ಏನಾರು ಇದ್ದರೆ ಸ್ವಲ್ಪ ಶೋಧಿಸ್ಕೋಬೋದು, ಹಾಗಾಗಿ ಕರಗಿಸ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು. ಇದು ತುಂಬಾ ಗಟ್ಟಿಗಾಗುತ್ತೆ, ಅದ ಸ್ವಲ್ಪ ತೆಳ್ಳಗೆ ಇರಲಿ, ಆನಂತರ ಸ್ವಲ್ಪ ಗಟ್ಟಿಗಾಗುತ್ತೆ. ಇದು ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಕಲರು. ನೋಡಿ, ಈಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಮತ್ತು ಗಸಗಸೆ ಮತ್ತು ಒಣ ಕೊಬ್ಬರಿ ಮೂರನ್ನು ಹಾಕ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಖಾರ ಪೊಂಗಲ್ದು. ಇದಕ್ಕೆ ನಿಮಗೆ ಬೇಕಾದ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಸಿಂಪಲ್. ಅಷ್ಟು ರುಚಿ ಇರುತ್ತೆ ಅಂದರೆ ತಿಂದೋರ್ಗೆ ಗೊತ್ತಿರುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ. ಬೆಲ್ಲ ಬೇಕು ಅಂದರೆ ಈಗಲೇ ನೀವು ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕೋಬೋದು. ಈ ಹದದಲ್ಲಿ ಇದ್ದರೆ ಬರ್ತಾ ಬರ್ತಾ ಅದು ಗಟ್ಟಿ ಆದಾಗ ಸರಿಯಾಗುತ್ತೆ. ನಾನು ಬೆಲ್ಲ ಕಡಿಮೆ ಅನಿಸ್ತಾ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ.
ಸಪ್ರೇಟಾಗಿ ಮಾಡೋದಕ್ಕಿಂತ ಒಟ್ಟಿಗೆ ಬೇಯಿಸ್ಕೊಂಡು ಈ ಥರ ಸ್ವಲ್ಪ ಸಿಹಿ ಪೊಂಗಲ್ ಸ್ವಲ್ಪ ಖಾರ ಪೊಂಗಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೋಬೇಕಷ್ಟೇ. ಈಗ ಇದು ಕುದ್ದಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ಹಾಕೊಳ್ಳೋಣ. ಇದೀನಿ ಒಂದು ಬಾಣಲಿಗೆ ತುಪ್ಪ ಹಾಕಿ. ಈಗ ಇದಕ್ಕೆ ನನ್ನ ಹತ್ರ ಗೋಡಂಬಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದು ಹಾಕೊಳ್ಳಿ. ನಾನಿಲ್ಲಿ ಕುಂಬಳಕಾಯಿ ಬೀಜ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿ ಪೊಂಗಲ್ಗೆ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಅದೇ ಇದು ಅಂತಿಲ್ಲ, ಯಾವ್ದಿರುತ್ತೆ ಅದು ಹಾಕೊಳ್ಳಿ, ಚೆನ್ನಾಗೇ ಇರುತ್ತೆ, ಏನು ಟೇಸ್ಟ್ ಕಮ್ಮಿ ಆಗಲ್ಲ. ತುಪ್ಪದ ಘಮ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ನೋಡಿ ಇದಾಗಿದೆ, ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಸಿಹಿ ಪೊಂಗಲು, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಸಕ್ಕದಾಗಿ ಬಂದಿದೆ. ಈಗ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕೊಳ್ಳೋಣ. ಈಗ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಂದು ಬಾಣಲೆಗೆ ಮತ್ತು ಅದೇ ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬಿಸಿಯಾಗಲಿ ಇದು. ಇದಕ್ಕೆ ನೋಡಿ ನಾನು ಹಸಿಮೆಣಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ. ಹಾಗೆಯೇ ಮೆಣಸನ್ನು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಜಜ್ಜಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಮೆಣಸನ್ನ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ಎಲ್ಲ ಮಕ್ಕಳು ತೆಗೆದಾಕ್ಬಿಡ್ತಾರೆ, ಈ ಥರ ಹಾಕೋದ್ರಿಂದ ತಿಂತಾರೆ. ಇದಕ್ಕಷ್ಟೇ ನೀವು ಬೇಕು ಅಂದರೆ ಗೋಡಂಬಿ ಎಲ್ಲ ಹಾಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಗೋಡಂಬಿ ಇರಲಿಲ್ಲ, ಹಾಗಾಗಿ ನಾನು ಹಾಕೊಂಡಿಲ್ಲ. ನಿಮ್ಮ ಚಾಯ್ಸ್ ಇದ್ದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಕ್ರಷ್ ಮಾಡಿರೋಂಥ ಮೆಣಸು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಅರಿಶಿನ ಹಾಕ್ತಿದ್ದೀನಿ ಇದಕ್ಕೆ. ಇಷ್ಟೇ, ಇದಕ್ಕೆ ಏನು ಬೇಕಾಗಲ್ಲ. ಕಾಯಿ ತುರಿ ಹಾಕೋಬೋದು ಬೇಕು ಅಂದರೆ. ಈಗ ಇದು ಒಗ್ಗರಣೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಎಷ್ಟು ಕಲರ್ಫುಲ್ ಆಗಿ ಬರ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇಷ್ಟೇ ತೆಳ್ಳಗಿರ್ಬೇಕು, ಆಮೇಲೆ ಇದು ಗಟ್ಟಿ ಆಗ್ಬಿಡುತ್ತೆ. ಇದೇ ಹದದಲ್ಲೇ ಇರಲಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಜಸ್ಟ್ ಇದನ್ನು ಒಂದು ಸೆಕೆಂಡ್ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಖಾರ ಪೊಂಗಲ್ ರೆಡಿ ಆಗುತ್ತೆ. ನನ್ನ ಮಗಳು ಕೊತ್ತಂಬರಿ ಎಲ್ಲಾನು ಎತ್ತಿ ಎತ್ತಿ ಹಾಕ್ತಾಳೆ, ಹಾಗಾಗಿ ನಾನು ಕೊತ್ತಂಬರಿ ಏನೂ ಹಾಕಿಲ್ಲ, ನೀವು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆಂದ ಬಂದಿದೆ. ಇದನ್ನು ಜಸ್ಟ್ ಒಂದು ಕುದಿ ಕುದ್ರೆ ಇದು ರೆಡಿ ಆಗುತ್ತೆ.
ನೋಡಿ, ಈಗ ಇದು ಒಂದು ಕುದಿ ಕುದಿದೆ, ಇದನ್ನ ಆಫ್ ಮಾಡ್ತಿದ್ದೀನಿ. ಬನ್ನಿ, ಈಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಎರಡೂ ಚೆನ್ನಾಗಿ ರೆಡಿಯಾಗಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನೈವೇದ್ಯ ಎಲ್ಲ ಆಯಿತು. ನೈವೇದ್ಯ ನಾನು ಮೊದಲೇ ಪೂಜೆ ಮಾಡಿ ಆನಂತರ ನೈವೇದ್ಯ ಮಾಡಲಿಕ್ಕೆ ಶುರು ಮಾಡಿದ್ದೆ. ಆ ನೈವೇದ್ಯ ಎಲ್ಲ ಮಾಡೋಣ ಅಂಥೇಳಿ ದೇವ್ರಿಗೆ ಎಲ್ಲ ಪೂಜೆ ಮಾಡಿ ಎಲ್ಲ ಮುಗೀತು. ನೋಡಿ ಹೇಗಿದೆ ಅಂತ ಪೂಜೆ ಇವತ್ತಿಂದು. ಪೊಂಗಲ್ ನೈವೇದ್ಯ ಮಾಡಿದ್ದೆ. ಮಧ್ಯಾಹ್ನಕ್ಕೆ ರೊಟ್ಟಿ ಎಲ್ಲ ಮಾಡೋಣ ಅಂಥೇಳಿ, ಲೇಟ್ ಆಗಿಬಿಡುತ್ತೆ ಮಕ್ಕಳು ಅಷ್ಟೊತ್ತು ಇರೋದಿಲ್ಲ ಅಂಥೇಳಿ ಫಸ್ಟು ಟಿಫನ್ಗೂ ಆಗುತ್ತೆ ನೈವೇದ್ಯಕ್ಕೂ ಆಗುತ್ತೆ ಅಂಥೇಳಿ ಮಾಡಿದ್ದೆ. ಇವತ್ತಿನ ಸಂಕ್ರಾಂತಿ ಹಬ್ಬದ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.